बोलो कांग्रेस पक्ष, बोलो कांग्रेस पार्टी के, बोलो राहुल गांधी के, बोलो राहुल गांधी के।
ಸ್ವಾಗತ. ಸನ್ಮಾನ್ಯ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು, ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಾಲೆಟ್ ಪಿಂಟರ್ ಅವರು, ಒಬಿಸಿ ಅಧ್ಯಕ್ಷರಾದ ಮಾಧವ ಮಾವೆ ಅವರು, ಪದಾಧಿಕಾರಿಗಳು ಎಲ್ಲ ವೇದಿಕೆಯಲ್ಲಿದ್ದಾರೆ. ಎಲ್ಲರನ್ನೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಇವತ್ತು ಈ ಒಂದು ಐತಿಹಾಸಿಕ ಸಮಾರಂಭದಲ್ಲಿ ಸೇರಿರುವ ಜಿಲ್ಲೆಯ ಕಾರ್ಯಕರ್ತರು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಇವತ್ತು ಇಲ್ಲಿ ಸೇರಿದ್ದೀರಿ. ತಮ್ಮೆಲ್ಲರನ್ನ ಇದರ ಯಶಸ್ವಿಗೋಸ್ಕರ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಸನ್ಮಾನ್ಯ ಕೋಡಿಜಾಲ್ ಇಬ್ರಾಹಿಂರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ವೇದಿಕೆಯಲ್ಲಿರುವ ಘಟಕದ ಎಲ್ಲ ಅಧ್ಯಕ್ಷರುಗಳು, ಯುವಕ ಕಾಂಗ್ರೆಸ್ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ವಿವಿಧ ಘಟಕದ ಅಧ್ಯಕ್ಷರುಗಳು ವೇದಿಕೆ.
ಇವತ್ತಿನ ಏನು ಡಾಕ್ಯುಮೆಂಟ್ಸ್ ಹೊರಗಡೆ ಬಂದಿದೆ, ಹಿಂದೂ ಪೇಪರ್ ಅಲ್ಲಿ ಹಾಕಿದ್ದಾರೆ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಕೇಂದ್ರದ ಅಡ್ವೊಕೇಟ್ ಜನರಲ್ ಹೇಳ್ತಾ ಇದ್ದಾರೆ ಡಾಕ್ಯುಮೆಂಟ್ಸ್ ಕಳ್ತನ ಆಗೋಗಿದೆ ಅಂದ್ರೆ ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾವು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ನಮ್ಮ ಪಕ್ಷವನ್ನ ಈ ಚುನಾವಣೆಗೆ ಸಜ್ಜಾಗ್ತಕ್ಕಂಥದ್ದಕ್ಕೆ ಇಡೀ ರಾಜ್ಯದಲ್ಲಿ ಈ ಪರಿವರ್ತನೆ ಯಾತ್ರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ.
ಬಿಜೆಪಿಯ ಎಂ ಪಿ ಯಾರಿದ್ದಾರೆ, ನಳಿನ್ ಕುಮಾರ್ ಕಟೀಲ್, ಉಪಯೋಗಕ್ಕೆ ಬಾರದೇ ಇರತಕ್ಕಂಥ ವ್ಯಕ್ತಿ ಅವನು. ನಿಸ್- ನಿಷ್ಪ್ರಯೋಜಕ ಲೋಕಸಭಾ ಸದಸ್ಯ. ಬೆಂಕಿ ಹಚ್ಚೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ.
ಆ ವ್ಯಕ್ತಿಯನ್ನ ಶತಗತಾಯ ನಾವು ಸೋಲೇ ಸೋಲ್ಸೇ ತೀರ್ತೀವಿ ಅಂತೇಳಿ ನೀವೆಲ್ಲರೂ ಕೂಡ ಇವತ್ತು ಸಂಕಲ್ಪವನ್ನ ಮಾಡಬೇಕು. ಒಂದ್ ಕಾಲದಲ್ಲಿ ಉಡುಪಿ mangaluru ಕಾಂಗ್ರೆಸ್ಸಿನ ಭದ್ರಕೋಟೆ. ಅಷ್ಟೇ ಏಕೆ, ಎರಡ್ ಸಾವಿರದ ಹದಿಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆ ಉಡುಪಿ mangaluru ಇನಲ್ಲಿ ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿದಾವೆ. ಹತ್ತೊಂಬತ್ತರಲ್ಲಿ ಹದಿಮೂರು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದಿತ್ತು. ಮೂರು ಸ್ಥಾನಗಳಲ್ಲಿ ಪಕ್ಷೇತರರು ಗೆದ್ದಿದ್ರು. ಬಿಜೆಪಿ ಗೆದ್ದಿದ್ದದ್ದು ಕೇವಲ ಮೂರೇ ಸ್ಥಾನಗಳು. ಅದರರ್ಥ ಈ ಜಿಲ್ಲೆಯ ಜನ ಶಾಂತಿ ಪ್ರಿಯರು, ಸಾಮರಸ್ಯದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಸಾಮರಸ್ಯ ಬೇಕು ಅಂತಕ್ಕಂಥವ್ರು. ಹಾಗಾಗೇನೆ ನಾವು ಹದಿಮೂರು ಜನರನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಸಾಮರಸ್ಯವನ್ನ ಹಾಳು ಮಾಡಿ ಭಾರತೀಯ ಜನತಾ ಪಕ್ಷದವರು ಅವರು ಈಗ ಹದಿಮೂರು ಸ್ಥಾನಗಳನ್ನ ಗೆದ್ದಿದ್ದಾರೆ, ಹದಿನಾರು ಸ್ಥಾನಗಳನ್ನು ಗೆದ್ದಿದ್ದಾರೆ ಮೂರು ಜಿಲ್ಲೆಗಳಲ್ಲಿ. ಈ ಐದು ವರ್ಷಗಳಲ್ಲಿ ಅವರು ಏನು ಹೇಳಿದ್ರು, ಏನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ದಿನ ಚರ್ಚೆ ಮಾಡಲ್ಲ. ಯಾವತ್ತಾರು ಚರ್ಚೆ ಮಾಡ್ತಾ ಇದ್ದಾರ? ಈ ದೇಶದ ಜನರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನು ಹೇಳಿದ್ದು, ಈಗ ನಾವು ಏನೇನು ಸಾಧನೆ ಮಾಡಿದ್ದೀವಿ ಅದನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಅವರು. ಕಾರಣ, ನರೇಂದ್ರ ಮೋದಿಯವರ ಸರ್ಕಾರ ಎಲ್ಲಾ ಕ್ಷೇತ್ರಗಳಲ್ಲಿ ಇವತ್ತು ವಿಫಲ ಆಗಿದೆ. ಈ ಜನರನ್ನ ಮರಳು ಮಾಡಿ ಇವತ್ತು ಈ ಪೂರಿಯನ್ನ ಕ್ರಿಯೇಟ್ ಮಾಡಿ ಕಳೆದ ಬಾರಿ ನರೇಂದ್ರ ಮೋದಿಯವರು ಗೆದ್ದು ಪ್ರಧಾನಮಂತ್ರಿ ಆದರು. ಆದ್ರೆ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಮತ್ತೆ ನರೇಂದ್ರ ಮೋದಿಯವರ ಈ ಬಣ್ಣದ ಮಾತುಗಳಿಗೆ ಬ ಬಲಿಯಾಗಬೇಡಿ ಅಂತಕ್ಕಂಥ ಮಾತನ್ನ ಅತ್ಯಂತ ಕಳಕಳಿಯಿಂದ ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾರೆ.